ಯಾಕಂದರೆ ಪ್ರಿಯಾಂಕ ಅವರ ನಾನೇ ಬೆಸ್ಟ್ ಅಂತ, ಬಟ್ ಗೀತನ ಕೇಳಬೇಕು ನಾನೇ ಬೆಸ್ಟ್ ಅಂತ. ಯಾಕಂದ್ರೆ ಅವ್ರಿಗೆ ಪಾಪ ಇವ ಬರೀ ಜಾಸ್ತಿ ಫಿಲ್ಮ್ ಒಪ್ಕೊಂಡ್ಬಿಡ್ತೀನಿ, ಬರೀ ಶೂಟಿಂಗ್ಲೇ ಇರ್ತಾನಂತ ಒಂದು ಪ್ರಾಬ್ಲಮ್. ಆದ್ರೂ ನನಗೆ ಬೇಡ, ನಂಗೆ ಡೈರೆಕ್ಷನ್ ಬೇಡಮ್ಮ, ಬೇಡ, ಇದು ಇಂಥವ್ರಿಗೆ ಡೈರೆಕ್ಟ್ ಮಾಡಿದ್ರೆ ಸಾಕು ನಾವು. ಇಲ್ಲ, best husband, even is a best husband. No, don't say that, because ಏನೋ ಮಾಡಿದ್ರು ಅವ್ರು ನಿಮಗೋಸ್ಕರ ಮಾಡ್ತಾರೆ ಮೇಡಮ್, ಫ್ಯಾಮ್ಲಿಗೋಸ್ಕರ ಮಾಡ್ತಾರೆ, not for himself. That's what I say, because he does for his family, ಅದು ಇಂಪಾರ್ಟೆಂಟು. ಜನಗಳಿಗೋಸ್ಕರ ಮಾಡಿದ್ರು ನೆಕ್ಸ್ಟ್ ಕಮ್ಸ್ ಫ್ಯಾಮಿಲಿ, 100% ಮಾಡೇ ಮಾಡ್ತಾರೆ. ಆ್ಯಂಡ್ ಇನ್ನೇನೋ ಬಿಟ್ಟಿದ್ದೀನ. ಆಮೇಲೆ ಇವರು ನಮ್ಮ ಯಾರು ಇಲ್ಲ ಸುದಿ ಹೇಳಿದ್ರು ಅವ್ರು ಹೆಂಗೆ ಮಾತಾಡೋಕ್ಕೆ ಬರಲ್ಲ ಸುಮ್ಮನೆ ಏನಂದ್ರೆ ಒಂದು ಸತಿ ಸಿನಿಮಾದಲ್ಲಿ ಬಂದುಬಿಟ್ರೆ ಅಮ್ಮ, ಗಾಂಧಿನಗರದ ಇಳಿದು ಬಿಟ್ರೆ ಖಂಡಿತ ಅದು ಕಲಿಸುತ್ತೆ, ಭಾಷೆ ಕಲಿಸುತ್ತೆ.
ಮನೋಹರ್ ಸುದಿ. ಅಲ್ಲ, ಕಲ್ಸದಲ್ಲ.
ಎಸ್, ಆ ಥರ ಚೆನ್ನಾಗಿ ಬೆಳೆದ Sudhi, very good, super, I love you. ಇದೇ ಥರ ಬೆಳಿ, ಯಾಕಂದ್ರೆ ನೀವು ಮಾತಾಡಿದ್ರೆ ಒಂದು ತುಂಬ ಚೆನ್ನಾಗಿ ಫನ್ ಪಾರ್ಟ್ ಇತ್ತು. ಸೊ ನಾನು 100% ಚೆನ್ನಾಗಿರಬೇಕು, 100%. ಇನ್ನು ಅದಾದಮೇಲೆ ಮಾಡಿಲ್ಲ ಸಿನಿಮಾನ, ಮಾಡೋಣ ಖಂಡಿತ ಬೇರೆ ಮಾಡೋಣ. ಡಾಲಿ ಆಗಲಿ, ಇಲ್ಲ ವಿಜಯ್ ಆಗಲಿ, ಇಲ್ಲ ಮನೋಹರ್ ನಾಯ್ಡು ಅವ್ರಿಗೆ all the best. And Naveen.
Lovely. First stage ಮೇಲೆ ಇವ್ರು ಮೂರು ಜನ ಒಟ್ಟಿಗೆ ನಿಂತಿರೋದೇ ನಮಗೊಂಥರ ಖುಷಿ. ಈ ಫ್ರೇಮ್ ನೋಡೋಕ್ಕೆ ಒಂಥರ ಖುಷಿ. ಮನು ಮತ್ತೆ ಮೋಕ್ಷ ಫಸ್ಟ್ ಒಂದು ಫೋಟೋ ತಕೊಂಡ್ಬಿಡ್ಲಿ, ನಾನು ಆಮೇಲೆ ಮಾತಾಡ್ತೀನಿ. ಹಾ, ಕಮಾನ್. ರಿಯಲ್ ಸ್ಟಾರ್ನು ಕರೆದ್ಬಿಡ್ಲಿ ಹೆಂಗ್ಲೆ? ಅದು ಅದು ಏ ರಿಯಲ್ ಸ್ಟಾರ್ ಉಪ್ಪಿ ಸರ್. ಹೌದು, ಸಲಗ ನಂತರ ಇವತ್ತು UI ಅಲ್ಲೇ ನಾವು ನೋಡ್ತಾ ಇರೋದು ನಾಲ್ಕು ಜನ ಈ ವೇದಿಕೆ ಮೇಲೆ ಈ ತರ ಒಟ್ಟಿಗೆ ನಿಂತಿರೋದು. I lovely, super super. ಅವರು ಫೇಸ್ ಟು ಫೇಸ್ ಕುತ್ಕೊಂಡು ಅವ್ರು ಏನು ಮಾತಾಡ್ತಾರೆ ಕೇಳಬೇಕು ಅಂತ ಆಸೆ ಪಡ್ತಾ ಇದ್ದಾರೆ. ತನು, ನಿಮ್ಮಿಂದ ಮಾತು ಶುರು ಮಾಡೋಣ ಅಲ್ಲಿಂದ.